ಅತಿಥಿ ಶಿಕ್ಷಕರು ಮತ್ತು ಅತಿಥಿ ಉಪನ್ಯಾಸಕರ ಮಾಸಿಕ ವೇತನವನ್ನು ಹೆಚ್ಚಳ ಮಾಡಿರೋದು ಸಂಬಂಧಪಟ್ಟ ಹಾಗೆ ಇಲ್ಲಿ ಒಂದು ಆದೇಶವನ್ನು ಪಾಸ್ ಮಾಡಿದ್ದಾರೆ. ನಾನು ಒಂದು ಕಡೆಯಿಂದ ಎಲ್ಲವನ್ನ ಓದಿ ನಿಮಗೆ ಅರ್ಥ ಮಾಡಿಸ್ತೀನಿ. ಸೊ ದಯಮಾಡಿ ಸಾಧ್ಯವಾದಷ್ಟು ಈ ವಿಡಿಯೋ ಕೊನೆವರೆಗೂ ನೋಡೋ ಪ್ರಯತ್ನ ಮಾಡಿ. Don't try to skip and stop this video. Let's begins. ನೋಡಿ, ಯಾವ್ಯಾವುದು ಪ್ರಮುಖವಾದ ಪಾಯಿಂಟ್ಸ್ ಅಂತ ಇದೆ ಎಲ್ಲವನ್ನು ನಾನು ಇಲ್ಲಿ ಬಾಕ್ಸಲ್ಲಿ ಮಾರ್ಕ್ ಮಾಡಿದ್ದೀನಿ. ಅಂದರೆ ನಿಮಗೆ ಈ ಒಂದು PDF copy ಬಂದ್ಬಿಟ್ಟು ಎರಡೇ ಪೇಜ್ ಇರೋದು, ಅದರಲ್ಲಿ ಪ್ರಮುಖವಾದ ವಿಷಯಗಳನ್ನ ನಿಮಗೆ ಇಲ್ಲಿ ಹೇಳೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ಉಳಿದಂತೆ ನಿಮಗೆ ಜಾಸ್ತಿ ಮಾಹಿತಿ ಬೇಕು ಅಂತ ಅನ್ಸಿದ್ರೆ ಸೊ ಇದೇ ಕಾಪಿಯನ್ನು ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತೀನಿ, ಅಲ್ಲಿ ಓದ್ಕೊಬೋದು ನೀವು. ಸೊ ಸಬ್ಜೆಕ್ಟ್ ನೋಡೋಣ ಈಗ. ಕರ್ನಾಟಕ ಸರ್ಕಾರದ ನಡಾವಳಿಗಳು. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದಡಿಯಲ್ಲಿ ವಸತಿ ಶಾಲೆ ಮತ್ತು ಕಾಲೇಜುಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕರುಗಳ ಗೌರವಧನ ಹೆಚ್ಚಿಸುವ ಬಗ್ಗೆ. ನೋಡಿ, ಎಲ್ಲಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದಡಿಯಲ್ಲಿ, ವಸತಿ ಶಿಕ್ಷಣ ಸಂಘದಡಿಯಲ್ಲಿ ವಸತಿ ಶಾಲೆಗಳಲ್ಲಿ ಮತ್ತು ವಸತಿ ಕಾಲೇಜುಗಳಲ್ಲಿ, ಇದು ನಿಮಗೆ ರೆಗ್ಯುಲರ್ ಸ್ಕೂಲ್ಸಿಗೆ ಬರಲ್ಲ ಮತ್ತು ರೆಗ್ಯುಲರ್ ಕಾಲೇಜಲ್ಲ ಇದು. ವಸತಿ ಶಾಲೆ ಮತ್ತು ಕಾಲೇಜುಗಳಲ್ಲಿ ಈಗಾಗಲೇ ವರ್ಕ್ ಮಾಡ್ತಾ ಇರತಕ್ಕಂಥ ಅತಿಥಿ ಶಿಕ್ಷಕರು ಮತ್ತು ಅತಿಥಿ ಉಪನ್ಯಾಸಕರು ಅಂತ ಯಾರಿದ್ದಾರೆ ಅವರ ಒಂದು ಗೌರವಧನವನ್ನು ಈಗ ಹೆಚ್ಚಳ ಮಾಡಿರುವಂಥದ್ದು. ಸೊ ಮೇ ಬಿ ರೆಗ್ಯುಲರ್ ಸ್ಕೂಲ್ಗಿಂತ ಪರವಾಗಿಲ್ಲ, ಇಲ್ಲಿ ವಸತಿ ಶಾಲೆ ಮತ್ತು ಶಾಲೆಗಳಲ್ಲಿ ಕಾಲೇಜುಗಳಲ್ಲಿ ಯಾರೆಲ್ಲ ವರ್ಕ್ ಮಾಡ್ತಾರೋ ಆ ಟೀಚರ್ಸ್ ಆಗಿ ಮತ್ತು ಗೆಸ್ಟ್ ಲೆಕ್ಚರರ್ಸ್ ಆಗಿ ಮೇ ಬಿ ಸೊ ರೆಗ್ಯುಲರ್ ಸ್ಕೂಲ್ಗಿಂತ ಇವರಿಗೆ ಬೆನಿಫಿಟ್ ಜಾಸ್ತಿ ಅನ್ಸುತ್ತೆ ಸಮ್ವೇರ್. ಹಾಗೆಲ್ಲ ನಾವು ನೋಡ್ಲಿಕ್ಕೆ ಹೋದರೆ ನೋಡಿ, ಇಲ್ಲಿದೆ. ಇಲ್ಲಿ ಮೇಲೆ ಓದಲಾದ ಕ್ರಮಾಂಕ 1 ದಿನಾಂಕ 22/6/2022 ಆದೇಶದಲ್ಲಿ ದಿನಾಂಕ 3/3/2022ರಂದು ಮಾನ್ಯ ಸಮಾಜ ಕಲ್ಯಾಣ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಸಚಿವರು ಹಾಗೂ ಸಂಘದ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಜರುಗಿದ ಸಂಘದ 75ನೇ ಆಡಳಿತ ಮಂಡಳಿ ಸಭೆಯ ನಡಾವಳಿಗಳ ಅನ್ವಯ ಹಾಗೂ ಮಾನವೀಯತೆಯ ಹಿತದೃಷ್ಟಿಯಿಂದ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಧೀನದಲ್ಲಿನ ವಸತಿ ಶಾಲಾ ಅತಿಥಿ ಶಿಕ್ಷಕರುಗಳಿಗೆ ಮಾಸಿಕ ಗೌರವಧನವನ್ನು 10,500ಗಳ ಮಾಹೆಯನ್ನು ಸಂಭಾವನೆಯನ್ನು ಹೆಚ್ಚಿಸಲು ಸರ್ಕಾರದ ಅನುಮೋದನೆ ನೀಡಿ ಆದೇಶ ಮಾಡಿದೆ. ಈಗ ಸಂಭಾವನೆ ಹೆಚ್ಚಿದ್ದಾರೆ ಅಂದರೆ ಆ್ಯಕ್ಚುಲಿ ಇದು 2022ಲ್ಲೇ ಇವೆಲ್ಲವೂ ಆಗಿತ್ತು. ಬಟ್ ಈಗ ಇದ್ರ ಜೊತೆಗೆ ಅಲಾಂಗ್ ವಿತ್ ಒಂದಷ್ಟು DOPಗಳನ್ನು ಕೊಡುವಂಥದ್ದು, that means ಅದನ್ನು ಮಾಸ್ಟರ್ ಆನ್ ಡ್ಯೂಟಿ ಭತ್ಯೆ ಅಂತ ಕರಿತೀವಿ, MOD, master on duty ಭತ್ಯೆ ಮತ್ತು ಪ್ರಯಾಣ ಭತ್ಯೆ, ಇವೆಲ್ಲವನ್ನೂ ಇನ್ಕ್ಲೂಡಿಂಗ್ ಮಾಡಿ ಮತ್ತಷ್ಟು ರಿವೈಸ್ ಮಾಡಿದ್ದಾರೆ ಇವರ ಒಂದು ಸಂಬಳವನ್ನು. ನೋಡಿ ಹೆಂಗೆ ನಿಮಗೆ ಸ್ಕಾಲಪ್ ಮಾಡ್ತೀನಿ ನೋಡಿ. ಇಲ್ಲಿ ಭಾಳ ಪ್ರಮುಖವಾಗಿ ಸೊ ಇಲ್ಲಿ ಒಂದು ಫ್ಯೂ ಲೈನ್ಸಲ್ಲಿ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಇದೆ ಇದೇ PDF ಕಾಪಿಯಲ್ಲಿ. ಫಸ್ಟ್ ಅದನ್ನು ಮಾರ್ಕ್ ಮಾಡಿಬಿಡ್ತೀನಿ ನಿಮಗೆ. ನೋಡಿ ಇಲ್ಲಿದೆ ನೋಡಿ, ಅತಿಥಿ ಶಿಕ್ಷಕರುಗಳಿಗೆ ಪ್ರಸ್ತುತ ಮಾಹೆಯನ್ನು ನಿಗದಿಪಡಿಸಿರುವ ಗೌರವಧನ ಮೊತ್ತ ರು 10,500 ಮಾಸ್ಟರ್ ಆನ್ ಡ್ಯೂಟಿ MOD ಅಂತ ಕರೀತಾರೆ ಅದನ್ನು. ಸೊ ಆ MOD 3,150, ಅಂದರೆ 10,500ಕ್ಕೆ 3,150 ಮತ್ತು ಪ್ರಯಾಣ ಭತ್ಯೆ 3,000, ಇವೆರಡನ್ನೂ ಆ್ಯಡ್ ಮಾಡ್ತಾರೆ. ಈಗ ಅವರಿಗೆ ಸ್ಯಾಲ್ರಿಯನ್ನು ಮುಂಚೆ ಇನ್ಕ್ರೀಸ್ ಮಾಡಿದ್ದು 10,500, ಈಗ ಆ್ಯಡಪ್ ಮಾಡಿರೋದು ಅಲಾಂಗ್ ವಿತ್ MOD 3,150 ರೂಪಾಯಿ, ಹಾಗೆಯೇ ಅವರಿಗೆ ಪ್ರಯಾಣ ಭತ್ತ ಒಂದು 3,000, ಇವೆರಡನ್ನೂ ಇನ್ಕ್ಲೂಡಿಂಗ್ ಮಾಡಿದ್ರೆ ಅವರಿಗೆ ಒಂದು ತಿಂಗಳ ಮಾಸಿಕ ವೇತನ ಅತಿಥಿ ಶಿಕ್ಷಕರಿಗೆ ನಾನು ಹೇಳ್ತಾ ಇರೋದು ಅವರಿಗೆ 16,650 ರೂಪಾಯಿ ಆಗುತ್ತೆ. ಸೊ ಹಾಗೆಯೇ ಈಗ ನಿಮಗೆ ಹಂಗೆ ಸ್ಕಾಲ್ ಅಪ್ ಮಾಡ್ತೀನಿ. ಇನ್ನೊಂದು ಭಾಳ ಪ್ರಮುಖವಾದಂಥ ಅಪ್ಡೇಟ್ ಇದೆ ನೋಡಿ, ಇದೇ ಒಂದು PDF ಕಾಪಿಯಲ್ಲಿ. ಇನ್ನು ಅತಿಥಿ ಶಿಕ್ಷಕರಿಗೆ ಹೇಗೆ ಇನ್ಕ್ರೀಸ್ ಆಗಿದೆ MOD plus ಪ್ರಯಾಣ ಭತ್ಯೆ ಸೇರಿದ್ರೆ ನೋಡಿ, ಅತಿಥಿ ಶಿಕ್ಷಕರಿಗೆ ಎವ್ರಿ ಮಂತು 12,000 ಸ್ಯಾಲ್ರಿ ಇದೆ ಅವರಿಗೆ. ಮಾಸ್ಟರ್ ಆನ್ ಡ್ಯೂಟಿ ಇದ್ರ ಜೊತೆಗೆ 3,150 ಮತ್ತು 3,000 ಪ್ರಯಾಣ ಭತ್ಯೆ, ಇವೆರಡನ್ನೂ ಇನ್ಕ್ಲೂಡಿಂಗ್ ಮಾಡಿದ್ರೆ 18,150 ಆಯಿತು. ಅಲ್ಲಿಗೆ ಅತಿಥಿ ಶಿಕ್ಷಕರಿಗೆ ಪರ್ ಮಂತು ಸ್ಯಾಲ್ರಿ ಬಂದುಬಿಟ್ಟು 16,650 ರೂಪಾಯಿ ಇದೆ. ಇನ್ನು ಅತಿಥಿ ಉಪನ್ಯಾಸಕರಿಗೆ ವಸತಿ ಶಾಲೆ ಮತ್ತು ಕಾಲೇಜುಗಳಲ್ಲಿ ಕೆಲಸವನ್ನು ಮಾಡ್ತಕ್ಕಂಥ ಅತಿಥಿ ಶಿಕ್ಷಕರು ಸಾರಿ ಅತಿಥಿ ಉಪನ್ಯಾಸಕರಿಗೆ 18,150 ರೂಪಾಯಿ ಆಗುತ್ತೆ. ಸೊ ನೋಡಿ, ಈ ಭಾಗ್ಯ ರೆಗ್ಯುಲರ್ ಗೌರ್ಮೆಂಟ್ ಸ್ಕೂಲಲ್ಲಿ ಪಾಪ ಯಾರೆಲ್ಲ ಕೆಲಸ ಮಾಡ್ತಾರೆ ಪ್ರೈಮರಿ ಮತ್ತು ಹೈಸ್ಕೂಲ್ಸಲ್ಲಿ ಗೆಸ್ಟ್ ಟೀಚರ್ಸ್ ಆಗಿ ಅವ್ರಿಗಿಲ್ಲ ಇದು. ಅಟ್ಲೀಸ್ಟು ತುಂಬ ಜನ ನಮಗೇನು ಮಾಡೋದು ಬೇರೆಯವರು ಒಂದು 15,000 ಆದರೂ ಮಾಡಲಿ ಅಂದ್ಬಿಟ್ಟು ತುಂಬ ಜನರ ಒಂದು ಸಂಕಟ ನೋವು ಇಲ್ಲಿ ಮಾಡಿಬಿಟ್ರೆ ಸಾಕಲ್ವ, ಹೆಂಗೋ ಏನೋ ಒಂದು ಲೈಫನ್ನು ಲೀಡ್ ಮಾಡ್ಬೋದು ಅಂತ ಪಾಪ ಒಂದು ಕಡೆ ಅವ್ರ ಸಂಕಟ ಇಲ್ಲಿ ನೋಡಿ. ಇನ್ನು ಹಾಗೇನೆ ಇಲ್ಲೊಂದಿದೆ ನೋಡಿ, ಭಾಳ ಇಂಪಾರ್ಟೆಂಟಾಗಿ ಅದನ್ನು ಕಾಲಮ್ ವೈಸ್ ಅವರೇ ಕೊಟ್ಬಿಟ್ಟಿದ್ದಾರೆ ಈಗ ಈ PDF ಕಾಪಿಯಲ್ಲಿ. ಆಲ್ರೆಡಿ ಮಾರ್ಕ್ ಮಾಡಿದ್ದೀನಿ. ಸೊ ಇನ್ನೂ ಒಂದು ಸಲ ಬೇಕಾದರೆ ಅದನ್ನು ಒಂದು ಮಾರ್ಕ್ ಮಾಡಿಬಿಟ್ಟು ನಿಮ್ಗೆ ಹೇಳ್ತೀನಿ ಹೆಂಗೆ ಹೆಂಗೆ ಜಾಸ್ತಿ ಆಗಿದೆ ಅಂತ. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಕ್ರಮ ಸಂಖ್ಯೆ 1 2 ಅಂತ ಇದೆ. ಅಂದರೆ ಅತಿಥಿ ಶಿಕ್ಷಕರು ಈಗ ಪ್ರಸ್ತುತ ಗೌರವಧನ ಅವರಿಗೆ 10,500. ಸೊ 10,500ನ ರೆಗ್ಯುಲರ್ ಸ್ಕೂಲ್ಸಲ್ಲಿ ಹೈಸ್ಕೂಲ್ಸ್ ಗೆಸ್ಟ್ ಟೀಚರ್ ಕೊಡ್ತಾ ಇದ್ದಾರೆ. ಇನ್ನು ಪ್ರೈಮರಿಗೆ ಬಂದು 10,000 ಮಾಡಿದ್ದಾರೆ. ಈಗ ರೆಗ್ಯುಲರ್ ಸ್ಕೂಲ್ ಬಗ್ಗೆ ನಿಮಗೆ ಹೇಳೋದಾದರೆ ನೋಡಿ, ಇಲ್ಲಿ ವಸತಿ ಶಾಲೆಯ ಅತಿಥಿ ಶಿಕ್ಷಕರಿಗೆ ಪ್ರೆಸೆಂಟ್ ಸ್ಯಾಲ್ರಿ ಬಂದ್ಬಿಟ್ಟು 10,500 ಇದೆ. ಈಗ MOD 3,150 ಇದೆ ಅವರಿಗೆ. ಇನ್ನು ಪ್ರಯಾಣ ಭತ್ಯೆ 3,000. ನಾನು ಆಗಲೇ ಹೇಳಿದ್ನಲ್ಲ, ಒಟ್ಟು ಎಲ್ಲವನ್ನ ಸೇರಿ ಒಟ್ಟು ಗೌರವಧನ 16,650. ಇನ್ನು ಅತಿಥಿ ಉಪನ್ಯಾಸಕರಿಗೆ 12,000 ಪ್ರೆಸೆಂಟ್ ಪೇ ಸ್ಕೇಲು. ಇನ್ನು ಅಲಾಂಗ್ ವಿತ್ ಅದರ ಜೊತೆಗೆ MOD 3,150, ಇನ್ನು ಪ್ರಯಾಣ ಭತ್ಯೆ 3,000 ಸೇರಿದ್ರೆ 18,150. ಈಗ ತುಂಬ ಜನ ಪಾಪ ರೆಗ್ಯುಲರ್ ಸ್ಕೂಲವರು ಹೆಂಗೆ ಕೇಳ್ತಾರೆ ಅಂದರೆ, ನಮ್ಗೆ ಇವ್ರು ಯಾರು ಪ್ರಯಾಣ ಭತ್ಯೆ ಏನು ಕೊಡೋದು ಬೇಡ, ಹೆಂಗೋ ಏನೋ ಮೇಂಟೈನ್ ಮಾಡ್ತೀವಿ, ಅಟ್ಲೀಸ್ಟ್ 15,000 ಆದರೂ ಮಾಡಿಬಿಟ್ಟೆ ಹೆಂಗೋ ಏನೋ ಲೈಫ್ ಲೀಡ್ ಮಾಡಬೇಕಾಗುತ್ತೆ ಅನ್ನೋದು ಪಾಪ ಇವರ ಒಂದು ಡಿಮಾಂಡ್ ಇರೋದು. ಬಟ್ ನಮ್ಮ ಸ್ಟೇಟ್ ಗೌರ್ಮೆಂಟ್ ಇದು ಯಾವಾಗ ಏನು ಮಾಡ್ತಾರೋ ಗೊತ್ತಿಲ್ಲ. ಅಂದರೆ ಈ ಒತ್ತಾಯಗಳು, ರಿಕ್ವಿಷನ್ಸು ಸಾಕಷ್ಟು ಹೋಗಬೇಕು ಅಂತ ಅನಿಸುತ್ತೆ. ಇದು ಮೇ ಬಿ ಹಿಂಗೆ ಹೋಗಿ ಹೋಗಿ ಒನ್ ಫೈನ್ ಡೇ ನಾವು ಸಭೆಯನ್ನು ಮಾಡಿ ಡಿಸ್ಕಷನ್ ಆಗಿ ಆಮೇಲೆ ಅವರು ಒಂದು ಆದೇಶವನ್ನು ಮಾಡುವಂಥದ್ದು. ಈಗ ನಿಮಗೆಲ್ಲ ಗೊತ್ತೇ ಇದೆಯಲ್ಲ, 7,500 ಪ್ರೈಮರಿಗಿತ್ತು ಮುಂಚೆ, 8,000 ಹೈಸ್ಕೂಲ್ಗಿತ್ತು ಗೆಸ್ಟ್ ಟೀಚರ್ಸ್ಗೆ ರೆಗ್ಯುಲರ್ ಸ್ಕೂಲಲ್ಲಿ. ಅದು ಎಷ್ಟೋ ವರ್ಷ ಆಯಿತು ಈಗ, ಅದು ಎಷ್ಟೋ ವರ್ಷ ಆದಮೇಲೆ ಈಗ ಅದನ್ನು ಸೊ 10,000 ಪ್ರೈಮರಿ, 10,500 ಹೈಸ್ಕೂಲಿಗೆ ಮಾಡಿದರೆ ಈಗ ಇನ್ನೂ ಒಂದು 3-4 ಸಾವಿರ ಜಾಸ್ತಿ ಮಾಡಲಿಕ್ಕೆ ಇನ್ನೂ ಅದೆಷ್ಟೋ ವರ್ಷ ತಗೊಳ್ತಾರೋ ಯಾರಿಗೆ ಗೊತ್ತು.